ನಿಮ್ಮಂತವ್ರು ನಮ್ಮ ಬಗ್ಗೆ ಹೇಳುವುದೇ ಹೀಗೆ.
ಏನು?
ಹೊರಟ್ರು ಅಂದ್ರೆ ಯಾವುದಕ್ಕೆ?
ಹಾ
ಒಂದೇ ಒಳ್ಳೆ ಊಟಕ್ಕೆ, ಎಲ್ಲಿ ದಕ್ಷಿಣೆ ಉಂಟು ಅಲ್ಲಿಗೆ ಅಂತಲ್ವಾ?
ಹಾ ಹಾ
ಬಿಡಿ, ಹೇಳಿ, ಅದ್ರ ಬಗ್ಗೆ ನಮ್ಮ ಆಕ್ಷೇಪ ಅಲ್ಲ.
ಹಾ
ನಾವು ಹೋಗುವುದು ಹಾಗೆ, ಮಾಡುವುದು ಅದೇ.
ಹಾ
ಅದ್ರ ಉದ್ದೇಶ ಏನು ಅನ್ನೋದು ಬೇರೆ.
ಹ್ಮ್
ಎಂತ ಆಹುದಲ್ಲ ಇದ್ರಿ, ಏನ್ ನಿಮ್ ಲೆಕ್ಕ ನಾನೇ ನಿಮ್ಗೆ ನಮಸ್ಕಾರ ಕೊಡ್ತೇನೆ ಅನ್ನುವ ಯೋಚನೆಲಿದ್ರ?
ಹಾ ನಮಸ್ಕಾರ ಭಟ್ರೆ.
ನೀವು ಕೊಡ್ಬೇಕು ಬಿಟ್ರೆ ಯಾವ ಕಾರಣಕ್ಕೂ ನಾನು ಮಾತ್ರ ನಿಮ್ಗೆ ನಮಸ್ಕಾರ ಕೊಡುವುದಿಲ್ಲ.
ಹಾ ಗೊತ್ತಾಯ್ತಲ್ಲ ಈಗ.
ಹೌದು, ಯಾಕೆ ಹೇಳಿ?
ಹಾ ಹಾ
ಬೇರೆ ಏನೂ ಅಲ್ಲ, ನೀವು ಹೇಳದಂತೆ ನಾನೀಗ ಯಾರು ಅಂದ್ರೆ ಹಾ ಅದರಲ್ಲೂ ಹಿರಿಯ ಭಟ್ರು ಅಂದ್ರೆ ವಯಸ್ಸಾದ ಬ್ರಾಹ್ಮಣ.
ಭಟ್ರು. ಹಾ
ಈ ವಯಸ್ಸಾದ ಬ್ರಾಹ್ಮಣರು ನಿಮ್ಮಂತ ಸಣ್ಣವರಿಗೆ ನಮಸ್ಕಾರ ಮಾಡ್ರೆ ಏನಾಗ್ತದೆ?
ಹಾ ಏನಾಗ್ತದೆ?
ನಿಮ್ಮ ಆಯಸ್ಸೆನ್ನುವುದು ಕಡಿಮೆ ಆಗ್ತದೆ.
ಹಾ ಹಾ
ಅದಲ್ಲ ಸ್ವಾಮಿ, ನೀವು ಅಪರೂಪಕ್ಕಾದ್ರೂ ನೂರಾರು ಕಾಲ ಇಲ್ಲಿ ಬೇಕು ಎನ್ನುವುದು ನಮ್ಮೆಲ್ಲವರ ಆಸೆ, ನಮ್ಮೆಲ್ಲವರ ಆಸೆ.
ಹ್ಮ್ ಹಾ ಹಾ
ಹಾಗಾಗಿ ನಾನು ನಿಮ್ಮ ನಮಸ್ಕಾರ ಮಾಡುವುದಿಲ್ಲ ಅಂತೇಳಿ.
ಹೌದಾ?
ಯಾಕೆಂದ್ರೆ ಒಂದು ಅಪರಿಚಿತರಲ್ಲಿ ಮಾತಾರಂಭ ಆಗುದು ಹಾಗೆ ಅಲ್ವಾ?
ಹೌದಪ್ಪ,
ಮತ್ ನೀವ್ ಹೇಗಿದ್ದೀರಿ?
ಏನ್ ತೊಂದರೆ ಇಲ್ಲ.
ತೊಂದ್ರೆ ಹೇಗಾಗ್ತದೆ?
ಹಾ
ತೊಂದ್ರೆ ಇದ್ರೆ ಇಲ್ಲೇ ಇರ್ತಿದ್ರಿ ನೀವು. ತೊಂದ್ರೆ ಎಲ್ಲ ಮುಗಿಸ್ಕೊಂಡು ಆ ಬದಿಗಿದ್ರಿ ನೀವು ಅಲ್ವಾ? ಅಲ್ಲೇನ್ ಸಿಗ್ಬೇಕಾ ಸಿಕ್ಕಿದೆ, ಅಪರೂಪಕ್ಕೆ ಮತ್ತೆ ಎಲ್ಲೆಲ್ಲಿ ಸಿಗ್ತದೆ ಅಲ್ಲಿ ಹೋಗ್ತಾ ಇರ್ತದೆ.
ಹಾ
ನೀವು ನಾಲ್ಕು ದಿವಸಕ್ಕೆ ಹೋಗೋದು ಒಂದೇ, ಉಳಿದವರು ಮೂವತ್ತು ದಿವಸ ಓಡಾಡೋದು ಒಂದೇ.
ನಿಮ್ಗೂ ಪುರ್ಸೊತ್ತಿಲ್ಲಲ್ಲ ಈಗ.
ನಮಗ್ ಪುರ್ಸೊತ್ತಿಲ್ಲ ಅಂದ್ರೆ ನಮ್ಮನ್ನೇ ನೀವು ಕಾಯೋದಿಲ್ಲಲ್ಲ, ನಿಮ್ಮನ್ನೇ ನಾವು ಕಾಯೋದು. ಹಾಗಲ್ಲ ಸ್ವಾಮಿ, ಪುರುಷತ್ತು ಅಂತಲ್ಲ.
ಹಾ ಹಾ ಹಾ
ಯಾಕಿಂತ ಹೇಳಿದ್ದು, ಒಂದು ಕಾಲದಲ್ಲಿ ಬ್ರಾಹ್ಮಣ ಅಂದ್ರೆ ಏನಿತ್ತು?
ಹ್ಮ್
ಒಂದು ಕತೆ ಆರಂಭ ಮಾಡುದಾರು ಹಾಗೆ ಅಲ್ವಾ?
ಹಾ
ಹಾ, ಒಂದೂರಲ್ಲಿ ಒಬ್ಬ ಬಡ ಬ್ರಾಹ್ಮಣ ಇದ್ದ.
ಹಾ
ಬ್ರಾಹ್ಮಣ ಅನ್ನೋ ಶಬ್ದಕ್ಕೆ ಒಂದು ರೀತಿಯ ಅರ್ಥ. ಅದರಲ್ಲೂ ಬಡ ಬ್ರಾಹ್ಮಣ ಇದ್ದ ಅಂತ ಹೇಳುದು.
ಹ್ಮ್
ಆಹಾ, ಆ ಕಾಲ ಹೋಯ್ತಲ್ಲ ಈಗ. ಹುಡುಗ್ರ ಮಕ್ಕಳು ಓಡಾಡೋದು ನೋಡ್ರೆ ಗೊತ್ತಾಗುದಿಲ್ವಾ?
ಹಾ
ಅಪ್ಪನ ಕಿಸೆಯಲ್ಲಿ ಎಷ್ಟು ಉಂಟು ಅಷ್ಟು ಖರ್ಚು ಮಾಡಿ ಮಾಡ್ಕೊಂಡು ಮುಂದುವಳಿದವ್ರೀಗ. ಯಾಕೆ ಆ ಶ್ರೀಮಂತಿಕೆ ಈಗ ಬ್ರಾಹ್ಮಣರಿಗೆ ಬಂದಿದೆ ಸ್ವಾಮಿ?
ಹಾ ಹಾ ಹ್ಮ್
ಹೌದು, ನಾನು ಯಾವುದೋ ಅಡಿಕೆ ತೋಟ ಇರೋ ರಾಘವೇಂದ್ರ ಭಟ್ರ ಸುದ್ದಿ ಹೇಳಿದ್ದಲ್ಲ ನಾನಿಲ್ಲಿ.
ಹಾ
ಅವ್ರಿಗೆ ಏನಾಗ್ಲಿ ಏನು ಹೋಗ್ಲಿ, ಏನಾದ್ರೂ ಅವ್ರಿಗೆ ಸಮಸ್ಯೆ ಇಲ್ಲ, ಅವ್ರೇನ್ ಮಾಡ್ಬೇಕು ಅಂತ ಮಾಡೇ ಮಾಡ್ತಾರೆ ಗೊತ್ತುಂಟ.
ಹಾ
ಅದೇ ಹೇಳಿದ್ದಲ್ಲ ಸ್ವಾಮಿ.
ಹಾ
ಅಂದ್ರೆ ಹೌದು, ಬಡ ಬ್ರಾಹ್ಮಣ ಹೌದು, ಈಗ ಹಾಗಲ್ಲ.
ಹ್ಮ್
ನಾವು ಶ್ರೀಮಂತರಾದದ್ದು ಯಾಕೆ? ಯಾಕೆ ಪುರ್ಸತ್ತಿಲ್ಲದಿರೋ ಕಾರ್ಯಕ್ರಮ.
ಹಾ ಹೌದಾ?
ಮತ್ತೆ ಒಂದೆರಡು ಕಾರ್ಯಕ್ರಮ ಅಲ್ಲ, ನಿಮ್ಮಾಗೆ ದಿನಕ್ಕೆ ಮೂರು ಮೂರು ಕಾರ್ಯಕ್ರಮ.
ಹಾ ಹಾ ಅಲ್ಲ ಭಟ್ರೆ, ನೀವು ಪರಿಚಯನೇ ಆಗ್ತಿಲ್ಲ.
ಓ, ನನ್ನ ಹೆಸರೇ ಹೇಳಲಿಲ್ಲಲ್ಲ.
ಹೌದಪ್ಪ.
ಈ ಶ್ರೀಮಂತ ಆದದ್ದು ಯಾಕೆ ಅನ್ನೋದು ಕಡೆಗೆ ಹೇಳ್ಬಿಡುವ.
ಹಾ ಪರಿಚಯ ಬೇಕಲ್ಲ.
ಹಾಗಿದ್ರೆ ಪರಿಚಯ ವಿಷಯಕ್ಕೆ ಬಂದ್ಬಿಡುವ. ನಾನು ನಾನು ಭಟ್ರು ಅಂದ್ರೆ ನಾನೇ ಅಲ್ಲ.
ನಾನು ಭಟ್ರು.
ಹೌದು, ನಾನು ಭಟ್ರು ಅಂದ್ರು ಯಾರು ಅನ್ನೋ ಸಮಸ್ಯೆನೇ, ಬಹಳ ಜನ ಇದ್ದಾರೆ.
ಹೌದಪ್ಪ. ಹೌದು.
ಈ ನೆಟ್ಟಿಗದ್ದೆ ನಾರಾಯಣ ಭಟ್ರು ಅಂದ್ರೆ ನಾನು.
ಹಾ
ಅದು ಗೊತ್ತಾಗ್ಲಿಲ್ವಾ?
ಯಾವುದು?
ಅದು ನಮಗ್ ಬಂದ ಹೆಸರು ಆಮೇಲೆ ಬಂದದ್ದು.
ಹಾ
ನೆಟ್ಟಿಗದ್ದೆ ನಾರಾಯಣ ಭಟ್ರು ಅಂತ ನಮಗೆ ಹೆಸರು ಬಂದದ್ದು ಯಾಕೆ ನೋಡಿ, ನಮಗೊಂದು ಕಡೆ ದೇವಸ್ಥಾನ ಪೂಜೆಯೂ ಉಂಟು, ಮತ್ತೆ ಊರಲ್ಲಿ ಹಲವಾರು ಶಿಶುವರ್ಗವೂ ಉಂಟು.
ಯಾಕೆ? ಹಾ
ಆ ಕಾರ್ಯಕ್ರಮ ಎಲ್ಲ ಪೂರೈಸಿ ಬರ್ಬೇಕು ನಾವು.
ಹ್ಮ್
ದೇವಸ್ಥಾನ ಆ ಕಡೆ ಉಂಟು, ಈ ಕಡೆ ಊರುಂಟು.
ಹಾ ಹಾ
ಹಾಗಿದ್ರೆ ಮಧ್ಯದಲ್ಲಿ ಏನುಂಟು?
ಹ್ಮ್ ಹಾ
ಗದ್ದೆ ಉಂಟು. ನಾವು ಗದ್ದೆಯಲ್ಲಿ ನಡ್ಕೊಂಡು ಹೋಗುದು ಬರುವುದು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ.
ಹಾ ಹ್ಮ್
ಮನೆಯು ಈ ಬದಿಗೆ ಉಂಟಾ? ಈ ಮಳೆಗಾಲದಲ್ಲಿ ಏನಾಯ್ತು ಅಂದ್ರೆ, ಮಳೆಗಾಲದಲ್ಲಿ ಒಂದ್ಸಲ ನಡ್ಕೊಂಡು ಹೋಗುವಾಗ ಈ ಗದ್ದೆ ಹಾಳಿಯನ್ನೆಲ್ಲ ಕಡ್ದಿತ್ತು.
ಹಾ ಹಾ ಹಾ
ಆ ಗದ್ದೆ ಹಾಳಿ ಮೇಲೆ ಅರ್ಲು ಮಣ್ಣೆ ಇತ್ತು, ಅಂದ್ರೆ ಜಾರು ಮಣ್ಣೆ ಇತ್ತು.
ಹ್ಮ್
ಆ ಅದೇ ಹೇಳ್ತೇವೆ ಮಾರ್ರೆ, ನೀವೆಲ್ಲೋ ನೋಡಿದ್ರೆ ನೀವು ಈಗ ನಾಚಿಕೆ ಮಾಡ್ಕೊಳ್ತೀರಿ, ಗದ್ದೆ ಸುದ್ದಿ ಹೇಳ್ತೀನಿ ನೋಡಿ. ಆ ಸಮಯದಲ್ಲಿ ಗದ್ದೆ ಎಲ್ಲ ನೆಡ್ತಾ ಇತ್ತು. ನಾನು ಈ ಹಾಳಿಯಲ್ಲಿ ದಾಟ್ ಹೋಗುವಾಗ ಗದ್ದೆ ನೆಡ್ತಾ ಇತ್ತು.
ಹಾ ಹಾ ಹಾ
ಗದ್ದೆ ನೆಡ್ತಾ ಇದ್ದವ್ರು ಯಾರು ಹೇಳಿ?
ಯಾರು?
ಹಾ ನೋಡಿ, ಎಲ್ಲ ಬದಿಗಿದ್ದವ್ರೇ. ಹಾ, ಹೆಣ್ಣಾಳ ಗದ್ದೆ ನೆಡ್ತಾ ಇದ್ರು.
ಹಾ
ಅಂದ್ರೆ ಎಲ್ಲ ಹೆಣ್ಣು ಮಕ್ಕಳು ಗದ್ದೆ ನೆಡ್ತಾ ಇದ್ರು.
ಹಾ
ಪಾಪ ಅವರು ಏನು ಗದ್ದೆಯನ್ನು ನಿಂತ್ಕೊಂಡು ನೆಡ್ಲಿಕ್ಕೆ ಆಗ್ತದ?
ಇಲ್ಲಪ್ಪ.
ಸಹಜ. ಹಾ, ಹೇಗೆ ನೋಡಿ, ವಯಸ್ಸಾದವರಿಗೂ ಗೊತ್ತಿಲ್ಲ.
ಹ್ಮ್
ಸಹಜವಾಗಿ ಹೀಗೆ ಬಗ್ಗಿಯೇ ಅವ್ರು ಗದ್ದೆ ನೆಡ್ತಾ ಇದ್ರು.
ಹ್ಮ್
ನಾನು ದೇವಸ್ಥಾನಕ್ಕೆ ಹೋಗುವವ, ಹೀಗೆ ಗದ್ದೆ ಹೇಗೆ ನೆಡ್ತಾರೆ ಅಂತ ನೋಡಿದ್ದೆ ಬಿಟ್ರೆ ಮತ್ತೆ ಅವ್ರು ನೋಡ್ಬೇಕು ಅಂತೇನ್ ನೋಡಿದ್ದಲ್ಲ.
ಹಾ ಹ್ಮ್ ಹಾ
ಅಲ್ಲ, ಗದ್ದೆ ನೆಡೋರು ಹೆಣ್ಣಾಳು ಅವ್ರ ಬಗ್ಗೆ ನೆಡ್ತಾ ಇದ್ರು ಪ್ರಶ್ನೆ ಬೇರೆ.
ಹ್ಮ್
ನಾನು ಅವ್ರು ನೋಡ್ಬೇಕು ಅಂತ ನೋಡಿದ್ದಲ್ಲ, ಗದ್ದೆ ಹೇಗೆ ನೆಡ್ತಾರೆ ನೋಡುವ ಅಂತ ಒಮ್ಮೆ ಹೀಗೆ ಹೋಗ್ತಾ ಇದ್ದವ ಆ ಬದಿ ನೋಡ್ದೆ.
ಹ್ಮ್ ಹಾ ಹಾ
ಕಣ್ಣೊಂದು ಆ ಬದಿಗೆ ಹೋದದ್ದೇ ಅಲ್ಲ, ಕಾಲು ಆ ಬದಿಗೆ ಹೋಯ್ತು.
ಹಾ
ಅಲ್ಲಿಗೆ ನಾವು ಪುಸುಕ್ಕ ಜಾರಿ ಆ ನೆಡುವ ಗದ್ದೆಯಲ್ಲಿ ಸತ್ಯ ಶಂಕವಾದ್ಯ ಆಯ್ತು. ಈಗ
ಹ್ಮ್
ಪುಸುಕ್ಕ ಕಾಲು ಜಾರಿ ಅದೇ ನೆಡುವ ಗದ್ದೆಯಲ್ಲೇ ಬಿದ್ದುಬಿಟ್ಟೆ ನಾನು.
ಹಾ ಹ್ಮ್ ಹ್ಮ್
ಆಗ ಸುತ್ತಲೂ ಹುಟ್ರು ಮಕ್ಕಳಿದ್ರು. ಹಾಗೆಲ್ಲ ಇವರು ಹುಡುಗರು, ಈ ವಯಸ್ಸಾಯ್ತು ಅವ್ರಿಗೆ ಬಿಟ್ರೆ. ಅವರು ಅಲ್ಲಿ ಬಂದಿದ್ರು ಯಾಕೆ?
ಹಾ
ಅವರು ಗದ್ದೆ ನೆಡುವವರು ನೋಡ್ಲಿಕ್ಕೆ ಬಂದಿದ್ದಲ್ಲ, ಗದ್ದೆ ಹೇಗೆ ನೆಡ್ತಾರೆ ನೋಡುವ ಅಂತ ಬಂದದ್ದವರು.
ಹಾ ಹಾ
ಅಲ್ಲಿ ಭಟ್ರು ಬಿದ್ದದ್ ನೋಡಿದ್ರೆ ಇಲ್ವಾ, ಮೂರ್ ದಿವಸದಿಂದ ಪ್ರಚಾರ ಮಾಡ್ರು.
ಹ್ಮ್
ಈ ನಾನು ಭಟ್ರು ಯಾರು ಗೊತ್ತಾಯ್ತಾ?
ಹ್ಮ್
ಆ ದಿವಸ ನೆಡುವ ಗದ್ದೆಯಲ್ಲಿ ಬಿದ್ದವ್ರು, ನೆಟ್ಟಿ ಗದ್ದೆಯಲ್ಲಿ ಬಿದ್ದದ್ ನಾನು ಭಟ್ರು.
ಹ್ಮ್
ಇವರೇ ನಾ ನೆಟ್ಟಿ ನಾನು ಗದ್ದೆ ಭಟ್ರು ಅಂತ.
ಹಾ, ಅಲ್ಲಿಂದ ಆ ಶ್ರೀಮಂತ ಸ್ವಾಮಿ ನೆಟ್ಟಿಗದ್ದೆ ನಾರಾಯಣ ನಾರಾಯಣ ಭಟ್ರು ಅಂದ್ರು ನಾವೇ.
ನೆಟ್ಟಿಗದ್ದೆ ನಾನು. ಹಾ.
ಹೌದೌದು, ಒಂದ್ ಕಾಲದಲ್ಲಿ ಬಡವರು ಹೌದು.
ಹಾ.
ಈಗ ಹೇಳ್ತಾರ ಪುರ್ಸೊತ್ತಿಲ್ದೇ ಇರೋ ಕಾರ್ಯಕ್ರಮದಿಂದ ನಾವು ಶ್ರೀಮಂತರಾದದ್ದು ಅಂತೇಳಿ.
ಹೌದಾ?
ಅಯ್ಯ, ಎಂತ ಕಾರ್ಯಕ್ರಮ, ಮದುವೆ ಉಪನಯನ ಅಲ್ಲ, ಛೇ, ಅದ್ರ ಅದ್ರ ಸುದ್ದಿಯೇ ಇಲ್ಲ ಈಗ.
ಹಾ. ಹ್ಮ್. ಮತ್ತೆ? ಹಾ. ಹಾ.
ಏನಿದ್ರು ಶ್ರಾದ್ದ ವೈಕುಂಠ ಸಮಾರಾಧನೆ ಬೊಜ್ಜ ಇದೆಯಾ, ಪುರ್ಸೊತ್ತಿಲ್ದೆ ಒಂದೇ ಸಮನೆ ಜನ ಸಾಯ್ತಾ ಇದ್ದಾರಲ್ಲ.
ಹಾ. ಹೌದಾ? ಹಾ. ಹಾ.
ಹೌದು, ಹಾ, ಎಂತ ಎಂತ ಸಾಂಕ್ರಾಮಿಕ ರೋಗ, ಮಾರಕ ರೋಗ ಬಂದದ್ದಲ್ಲ.
ಹೌದಾ? ಹಾ. ಮತ್ತೆ?
ಮಾರಕ ರೋಗ ಬಂದ್ರು ಒಬ್ರು ಹೋಗ್ಲಿಲ್ಲ.
ಹಾ.
ಊರಿಂದ ಊರ್ ಬಿಟ್ರು ಬಿಟ್ರೆ ಒಬ್ರಿಗೆ ಎಂತ ಜೀವಕ್ಕೆ ಬಹಳ ಏನು ಅಪಾಯ ಆಗ್ಲಿಲ್ಲ.
ಹಾ. ಹ್ಮ್.
ಇದು ಹಾಗಲ್ಲ.
ಹ್ಮ್.
ನೀವು ವಿಷಯ ಗೊತ್ತಿಲ್ವಾ?
ಹಾ.
ಅಯ್ಯೋ, ನಮ್ಮ ಆರಾಧ್ಯ ದೇವನಾದಂತ ಪರಮೇಶ್ವರನಿಗೆ ಒಬ್ಬ ಮಗ ಹುಟ್ಟುಕೊಂಡಿದ್ದಾನಂತೆ, ಭಸ್ಮಾಸುರ ಎನ್ನುವುದಾಗಿ ಅವನ ಹೆಸರಂತೆ.
ಹಾ. ಹಾ. ಹಾ.
ಅವನಿಗೆ ಆ ಪರಮೇಶ್ವರ ಉರಿಯಸ್ತ ಕೊಟ್ಟಿದ್ದಾನಂತೆ.
ಹಾ.
ಅವನು ಒಂದೇ ಸಮನೆ ಎಲ್ಲರ ತಲೆ ಮೇಲೆ ಕೈ ಇಡ್ತಾ ಇದ್ದಾನಂತೆ.
ಹ್ಮ್.
ಅವನು ಕೈ ಇಟ್ಟದೆ ಇಟ್ಟದ ಇದ್ದವರೆಲ್ಲ ಬೂದಿ ಆಗ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ.
ಹಾ. ಹಾ. ಹ್ಮ್.
ಅವ್ರು ಸಾಯ್ತಾ ಇದ್ದದಕ್ಕೆ ನಮ್ಗೆ ಈ ಬದಿಯಿಂದ ಅವ್ರು ಸಾಧ್ಯ ಮಾಡಿಸೋದೇ ಕೆಲಸ.
ಹಾ.
ಪುರ್ಸೊತ್ತಿಲ್ಲ ನಮ್ಮ ಕಾರ್ಯಕ್ರಮ ಗೊತ್ತುಂಟ.
ಹಾ.
ಒಂದು ದಿನ ಎಷ್ಟು ಸಾಧ್ಯ ಮಾಡಿದ್ದೇವೆ ನಂಗೆ ಗೊತ್ತಿಲ್ಲ.
ಹ್ಮ್.
ಹೌದಪ್ಪ.
ಹ್ಮ್.
ಆಯ್ತು, ಈ ಅವಸರದಲ್ಲಿ ಕೆಲವೊಮ್ಮೆ ಕಾರ್ಯಕ್ರಮ ಮಾಡೋದು ಎಂತ ಆಗ್ತದೆ ಗೊತ್ತುಂಟ?
ಹಾ.
ಮೊನ್ನೆ ಒಂದಿವ್ಸ ಹಾಗೆ ಆಯ್ತು. ಆಯ್ತು, ಒಬ್ಬರ ಮನೆ ತಿಥಿ ಮಾಡ್ಲಿಕ್ಕೆ ಹೋದದ್ದು, ತಿಥಿ ಎಲ್ಲ ಮುಗೀತು.
ಏನಾಯ್ತು? ಹಾ.
ನನ್ನ ಕಲ್ಪನೆಯಲ್ಲಿ ನಾ ಹಿಂದಿನ ಮನೆ ತಿಥಿ ಮಾಡೋದು ಅವ್ರ ಅಪ್ಪ ಹಿಂದೆಯ, ಇದು ಅವನ ಅಪ್ಪ ಹಿಂದೆ ಅಂದ್ರೆ ಅಪ್ಪ ಹಿಂದೆ ತಿಥಿ ಮಾಡಿ ಮುಗಿಸ್ಬಿಟ್ಟೆ.
ಹಾ. ಹಾ.
ಎಲ್ಲ ಮುಗಿದ ಮೇಲೆ ಒಂದು ಮಂತ್ರಾಕ್ಷತೆ ತಗೊಳ್ಳಿಕ್ಕೆ ಒಂದು ಹಿರಿಯವರಿಗೆ ಕೊಟ್ಟು ಒಂದು ಕಾಲು ಮುಗಿದವರು ನಮಸ್ಕಾರ ಮಾಡ್ಬೇಕಲ್ಲ, ಕೈ ಮುಗಿದು ನಮಸ್ಕಾರ ಮಾಡಿ ಪ್ರಸಾದ ತಗೊಳ್ಬೇಕಲ್ಲ.
ಹಾ. ಹಾ. ಹ್ಮ್.
ಹಾಗಾಗಿ ಆ ತಿಥಿ ಮಾಡೋದನ್ನು ಕರೆದೆ, ತಮ್ಮ ನೋಡು, ಹೋಗಿ ಅಮ್ಮನ ಕಾಲಿಗೆ ಕೈ ಮುಗಿದು ಪ್ರಸಾದ ತಗೋ ಅಂತ ಕೊಟ್ಟೆ ಅವನ ಹತ್ರ.
ಹ್ಮ್. ಹ್ಮ್. ಹ್ಮ್.
ಅಮ್ಮನ ಎದುರಿಗಿಡು, ಅಮ್ಮ ನಿಂಗೆ ಈ ಪ್ರಸಾದ ಕೊಡ್ತಾಳೆ, ಅಮ್ಮನ ಕಾಲಿಗೆ ಕೈ ಮುಗಿ ಅಂದ. ಅವನು ಒಂದೇ ಕ್ಷಣ ನನ್ನ ನೋಡ್ದ.
ಹಾ.
ಎಂತ ನೋಡ್ತಾ ಇದ್ದೆ ಕೇಳ್ದ.
ಹಾ.
ಅಲ್ಲ ಭಟ್ರೆ, ಈಗ ನೀವು ಶ್ರಾದ್ದ ಮಾಡಿಸಿದ್ ಯಾರ್ದು ಕೇಳ್ದ. ಸತ್ತೋದ ಅಪ್ಪಯ್ಯ ಅಲ್ವಾ, ಅಪ್ಪಯ್ಯ ಶ್ರಾದ್ದ ಮಾಡ್ತಿದ್ದೆ ಅಂದೆ.
ಹಾ.
ಅಯ್ಯೋ ಭಟ್ರೆ, ಸತ್ತೋದ ಅಮ್ಮ ಮಾರ್ರೆ, ಬದುಕಿದ್ದ ಅಪ್ಪಯ್ಯ ಅಂತ. ಅವಸರದ ಅಪ್ಪನ ಶ್ರಾದ್ದ ಮಾಡುವಲ್ಲ, ಅಮ್ಮನ ಮಾಡ್ತಾ ಇತ್ತು, ಅಮ್ಮನ ಮಾಡ್ಸಲ್ಲ, ಅಪ್ಪನ ಮಾಡ್ತಾ ಇತ್ತು.
ಹಾ.
ಯಾರ್ದಾರಾಗ್ಲಿ ಕರೆ ಮಾಡ್ಬೇಕಿತ್ತಲ್ಲ ಮಾರಾಯ, ಅದೊಂದು ಖರ್ಚು ಉಳಿತು ನಿಂಗೆ, ಅಲ್ಲ ಕೈ ಮುಗಿ ಅಂದೆ ನಾನು. ಮತ್ತೆ ಎಂತ ಮಾಡೋದು ಮಾರಾಯ?
ಹಾ.
ಹೌದೌದು, ಹೀಗೆಲ್ಲ ಅವಸರದಲ್ಲಿ ಆಗ್ತದೆ.
ಹಾ.
ಪುರ್ಸತ್ತಿಲ್ದರು ಕಾರ್ಯಕ್ರಮ.
ಹಾ.
ಹಾಗಾಗಿ ನಾನು ಒಬ್ಬನೇ ಅಲ್ಲ ಈಗ ಹೋಗುದು.
ಹಾ.
ಅಯ್ಯ, ನಮ್ಮ ಕುಟುಂಬವೇ ಉಂಟು.
ಹಾ.
ಏ ಮಣಿ,
ಹೌದಾ?
ಅಪ್ಪಯ್ಯ
ಬರುವ ಈ ಭಟ್ರ ಮಗ ಎಲ್ಲೋ ಮೀನು ಬರುವ ಕೂಗ್ ನಂಗೆ ಕೂಗ್ ಸಾಯ್ತಲ್ಲ ಮರ.
ಕೆತ್ತಿಯ ಅಪ್ಪಯ್ಯ, ಕೆತ್ತಿಯ ಅಪ್ಪಯ್ಯ.
ಎಂತ
ಕಡದಣ್ಣ
ಕರ್ಪಣ್ಣದ ಅಪ್ಪಯ್ಯ ಅಬದಿಗೆಲ್ಲ ಇತ್ತು ನೋಡು. ಅವ್ನು ದೊಡ್ಡಪ್ಪಯ್ಯ
ಕಂಪು ಕಂಪುದಪ್ಪಯ್ಯ.
ಕರೇದಿರಾ ಆಯ್ತಾ?
ಎಂಕಪ್ಪಯ್ಯ
ನನ್ನ ಹೆಸರೇ ಮರ್ತೋಯ್ತಾ ನಿಂಗೆ?
ಎಂಕಪ್ಪಯ್ಯ
ನಾ ಎಂಕ ಅಲ್ಲ, ಸುಪ್ನು ಅಲ್ಲ, ನಾ ನಾರಾಯಣ.
ಅದಲ್ಲಪ್ಪಯ್ಯ, ಎಂಕಪ್ಪಯ್ಯ.
ಇಂತ ಅಪ್ಪಯ್ಯ.
ಹ್ಮ್ ಹ್ಞೂ ಅಪ್ಪಯ್ಯ.
ಹಾ ಹಾ, ಕರ್ದದ್ದ ನಿನ್ನ ಶ್ರಾದ್ದ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿದ್ದು.
ಹ್ಞೂ ಅಪ್ಪಯ್ಯ.
ನೀವೇನ್ ಮಾಡ್ತಿದ್ದೆ?
ಅಪ್ಪಯ್ಯ, ನಾ ಸಂದಿಲಿಗೆ ವಂದನೆ ಮಾಡ್ತಾ ಇದ್ದೆ ಅಪ್ಪಯ್ಯ.
ಹಾ, ಯಾರಿಗೆ?
ಸಂದಿಲಿಗೆ ವಂದನೆ ಮಾಡ್ತಾ ಇದ್ದೆ ಅಪ್ಪಯ್ಯ.
ಇಲ್ಲ, ಮುಂಜಾನೆಗೆ ಹಾಗೆ.
ಸಂಧ್ಯಾ ವಂದನೆ ಅಪ್ಪಯ್ಯ. ನೀವು ಹೇಳಿದ್ದಲ್ಲ, ನಾವು ಪೂಜೆ ಎಲ್ಲ ಕಲಿಬೇಕು, ಸಂಧ್ಯಾ ವಂದನೆ ಎಲ್ಲ ಸರಿಯಾಗಿ ಮಾಡಬೇಕು ಅಂತ.
ಹೌದೌದು ಹೌದೌದು.
ಅದ್ಲ ಒಂದು ಉಂಟಪ್ಪಯ್ಯ, ನೀವು ಹೇಳಿದ್ದೆಲ್ಲಾ ಕೇಳಿದ್ಲು ನಾ ಊರವ್ರ ಕೈಯಲ್ಲಿ ಪೆಟ್ಟೇ ತಿನ್ನುದು ಬಿಟ್ಲು, ಮತ್ತೆ ಅಂತದ್ದು ಇಲ್ಲ ಅಪ್ಪಯ್ಯ.
ಎಂತಾಯ್ತು ಎಂತಾಯ್ತು?
ಅಪ್ಪಯ್ಯ, ಮೊನ್ನೆ ನೀವು ನನ್ನನ್ನೊಂದು ಪೂಜೆ ಕರ್ಕೊಂಡು ಹೋದ್ಲಿ, ಹೌದಾ ಅಪ್ಪಯ್ಯ?
ಹಾ ಹಾ,
ಅಂದ್ರೆ ನಿಮ್ಮ ನಾನು ನಾನ್ ನಿಮ್ಮ ಉತ್ತರ ಕ್ರಿಯೆ, ನಿಮ್ಮ ಉತ್ತರಾಧಿಕಾರಿ, ನಿಮ್ಮ ನಂತ್ಲಕ್ಕೆ.
ಎಂತ ಉತ್ತರಾಧಿಕಾರಿ? ನಾವೀಗ ಊರ್ನವ್ರದ್ದು ಮಾಡ್ತಾ ಇದ್ದದ್ದು ಉತ್ತರ ಕ್ರಿಯೆ.
ಹ್ಞೂ ಅಪ್ಪಯ್ಯ, ನಿಮ್ಮ ನಂತ್ಲಕ್ ನಾನೇ ಅಲ್ವ ಅಪ್ಪಯ್ಯ?
ಹಾ ಹಾ ಹಾ
ಹೌದಾ? ಆಗ ಕರ್ಕೊಂಡು ಹೋದ್ಲಿ, ಕರ್ಕೊಂಡು ಹೋಗಿ ಒಳ್ಳೆ ರೀತಿಯಲ್ಲಿ ಪೂಜೆ ಎಲ್ಲ ಮಾಡಿದ್ಲಿ.
ಹಾ
ಪೂಜೆ ಆದ್ಮೇಲೆ ಆ ಪೂಜೆ ಮಾಡಿದವ್ರಿಗೆ ಒಂದು ಪ್ರಸಾದ ಕೊಟ್ಲಿ, ನೀವು ಒಂದು ಪ್ರಾರ್ಥನೆ ಮಾಡ್ಕೊಂಡ್ಲಿ, ಇದು ಒಳ್ಳೆ ಕಾರ್ಯ, ವರ್ಷ ವರ್ಷವೂ ನಿಮ್ಮ ಮನೆಯಲ್ಲಿ ಈ ರೀತಿ ಕಾರ್ಯ ಆಗ್ತಾ ಇರ್ಲಿ, ಆ ದೇವ್ರು ಒಳ್ಳೇದು ಮಾಡ್ಲಿ ಅಂತ ನೀವು ಕೊಟ್ಲಿ.
ಹಾ, ಹೌದು ಹೌದು.
ನಾವು ಅದನ್ನು ಬಾಯಿಪಾಠ ಮಾಡ್ಕೊಂಡೆ ಅಪ್ಪಯ್ಯ.
ಹಾ
ನೀವು ಹೇಳಿದ ಹಾಗೆ ಬೇರೆ ಕಡೆ ಹೇಳಿ ನಾನು ಕೂಡ ದಕ್ಷಿಣೆ ಪದಿಬೇಕೆನ್ನುವ ಉದ್ದೇಶದಿಂದ ಅಪ್ಪಯ್ಯ ಮೊನ್ನೆ ಒನ್ನ ಬೊಜ್ಜ ಮಾಡಿ ಬರ್ಲಿಕ್ಕೆ ಹೋದೆ ಅಪ್ಪಯ್ಯ.
ಹಾ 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 ಹಾ
ಬೊಜ್ಜದ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಬೊಜ್ಜ ಆದ್ಮೇಲೆ ಕೊನೆಗೆ ಪ್ರಸಾದ ಕೊಡುವಾಗ ಪ್ರಾರ್ಥನೆ ಮಾಡ್ಬೇಕಲ್ಲ, ಎಂತ ಹೇಳುದಂತ ನೆನಪಾಗ್ಲಿಲ್ಲ ಅಪ್ಪಯ್ಯ.
ಹಾ ಹಾ, ಎಂತ
ಎಂತ ಹೇಳ ನೆನಪಾಗ್ಲಿಲ್ಲ ಅಪ್ಪಯ್ಯ.
ಹೇಳುದು ಅಂತ?
ಹೌದಪ್ಪಯ್ಯ, ಆವತ್ ನೀವು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿದ್ ನೆನಪಾಯ್ತಪ್ಪಯ್ಯ.
ಹಾ
ಬೊಜ್ಜದ ಮನೆಯಲ್ಲೂ ನಾನು ನಿಮ್ ಹಾಗೆ ಹೋಗಿ ಹೇಳ್ದೆ ಅಪ್ಪಯ್ಯ, ಇದು ಒಂದು ಒಳ್ಳೆಯ ಕಾರ್ಯ, ವರ್ಷ ವರ್ಷವೂ ನಿಮ್ಮ ಮನೆಯಲ್ಲಿ ಇದೇ ರೀತಿ ಕಾರ್ಯ ಆಗ್ತಾ ಇರ್ಲಿ, ಆ ಭಗವಂತನ ಅನುಗ್ರಹ ಇರ್ಲಿ, ತಗೊಳ್ಳಿ ಪ್ರಸಾದ ಅಂದೆ ಅಪ್ಪಯ್ಯ.
ಹಾ ಹಾ, ಯಪ್ಪ, ಪುಣ್ಯಕ್ಕೆ ನಿನ್ನ ಬೊಜ್ಜ ಮಾಡದೆ ಕಳಿಸಿದ್ದು ಒಳ್ಳೇದು ಮರೆ. ಆಹಾ, ಇದು ಒಳ್ಳೆ ವಿಧವೆಯರ ಸಮಾವೇಶಕ್ಕೆ ಹೋಗ್ಕೊಂಡು ಮಾತಾಡ್ದಂಗ ಆಯ್ತು ನೀ ಹೇಳಿದ್ದು ಹೇಳಿದ್ದು. ಅದು ಹಾಗೆ ಪಾಪ ವಿಧವೆಯರ ಸಮಾವೇಶಕ್ಕೆ ಹೋಗ್ಕೊಂಡು ನಿನ್ನಂತವನೊಬ್ಬ ಮಾತಾಡಿದ್ದ.
ಹೆಂಗಪ್ಪಯ್ಯ?
ನಿಜವಾಗ್ಲೂ ನಿಮ್ಮಂತವ್ರ ಸಂಖ್ಯೆ ಮತ್ತು ಹೆಚ್ಚಾಗಬೇಕು, ಹಾಗಾಗಿ ಅದು ಏನ್ ನಮ್ಮಿಂದ ಏನಾಗ್ತದೋ ಅದು ನಾವು ಕೊಟ್ಟೇ ಕೊಡ್ತೇವೆ, ಈ ಸಂಘವನ್ನು ಇನ್ನೂ ಬೆಳೆಸಿ ಇನ್ನೂ ಮುಂದುವರಿಸಿ ಅಂದಂಗ ಐತಿದೀಗ. ಆ ಅದಲ್ಲ
ಯಪ್ಪ, ದೂರ ಹೋಗುದ, ದೂರ ದೂರ ಹೋಗು.
ಎಂತ ಎಲ್ಲಿ ಅಂತ ಹೇಳ್ತೆ ಬಾ.
ಆ ಬದಿಗೆ ಹೋಗ, ಇಟ್ಕೊಳ. ದೇವರೇ ನೋಡ್ದ್ಯಾ ಮಣಿ, ನಾವು ಮಾರ್ಗದ ಬರುವಾಗ ಯಾವತ್ತು ಓಡಾಡುವ ಮಾರ್ಗ ಆದ್ರೂ ಇದೆಂತ ಪ್ರತಿಷ್ಠಾಪನೆ ಮಾಡಿದ್ದಾರೆ ಪುಣ್ಯಾತ್ಮ. ನಿಜವಾಗಲೂ ಈ ಸಂದರ್ಭ ಇಂಥದ್ದೊಂದು ಭಾವಚಿತ್ರ ಇಂಥ ಪ್ರತಿಷ್ಠಾಪನೆ ಮಾಡುವಂಥದ್ದಲ್ಲ, ಇದು ಅಪರಾಧ ಆಗ್ತದೆ. ಹೋಗಿ ಹೋಗಿ ಈ ಗೊಂಬೆ ಇಲ್ಲಿ ನಿಲ್ಸ್ಬಿಟ್ಟಿದ್ದಾರೆ.
ಅಪ್ಪಯ್ಯ ಬೆಚ್ಚಪ್ಪ, ಇದು ಬೆಚ್ಚಪ್ಪ.
ಅಪ್ಪಯ್ಯ ಬೆಚ್ಚಪ್ಪ ಅಲ್ಲ, ಹೌದು ಬೆಚ್ಚಪ್ಪ. ಇಂಥ ಬೆಚ್ಚಪ್ಪ ಹೊಸ ಮನೆ ಕಟ್ಟುವಲ್ಲಿ ಬೆಚ್ಚಪ್ಪ ಅಲ್ವಾ ಇದು? ಬಹಳ ಚಂದ ಉಂಟು. ಎಂತ ಮೈ ಮೇಲೆಲ್ಲ ಆಭರಣ ಹಾಕಿದ್ದಾರೆ ನೋಡು. ಆ ಈ ಗೊಂಬೆಗೆ ಈ ಉರಿ ಶಕೆಲು ಇದನ್ನೆಲ್ಲ ಹಾಕೊಳತ್ತಲ್ಲ ಈ ಗೊಂಬೆ ಎಲ್ಲ, ಪಾಪ ಮಾರ್ರೆ, ಪಾಪ ಅಲ್ವಾ ಈ ಗೊಂಬೆ? ಒಳ್ಳೆ ಗೊಂಬೆ, ಎಷ್ಟೊತ್ತು ಇದು ಹಾಕೊಂಡಿರ್ತದೆ ಗೊಂಬೆ, ಗಾಳಿ ಆಡಾಡೋದಿಲ್ಲ, ಏನೂ ಇಲ್ಲ. ಆಹಾ ಗೊಂಬೆ ಗೊಂಬೆ ಗೊಂಬೆ. ಇಲ್ಲಿ ಈ ಗೊಂಬೆ ನೋಡಿದೆ, ಏ ಗೊಂಬೆ ನೋಡು, ಕಣ್ಣೆಲ್ಲ ಹೀಗೆ ಮಾಡ್ತಾ ಉಂಟು.
ಅಪ್ಪಯ್ಯ ಪಿಲಿ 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 ಮಾಡ್ತಾ ಉಂಟು.
ಹೌದೌದು, ಕಣ್ಣು ಹೀಗೆಲ್ಲ ಮಾಡ್ತಾ ಉಂಟು. ಏ ಹುಬ್ಬು ಹಾರಿಸ್ತಾ ಉಂಟು. ಇದ್ಯಾವತ್ತು ಇನ್ನೇ ನಿನ್ನೆ ಮೊನ್ನೆನು ಗೊಂಬೆ ಅಲ್ಲ ಇದು, ಇದೊಂದು ಪರಂಪರೆ ಹೊಂದಿದ ಗೊಂಬೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ನೋಡೇ ಬಿಡುವ. ನೀ ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡ ಮಗ, ಇದೆಲ್ಲವರ ಹತ್ರ ಈ ರೀತಿ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ವಂಶ ಪಾರಂಪರಿಕವಾಗಿ ಹೀಗಿದ್ರೆ ಮಾತ್ರ ಈ ರೀತಿ ಚಲನೆ ವಲನೆ ಕಣ್ಣು ಮೂಗು ಬಾಯಿ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ. ಹೌದೌದು. ಯಪ್ಪಾ ಅಯ್ಯೋ ಅಭಿನಯ ನೋಡು ಸಾಕು, ಮಾತೇ ಬೇಡ. ಮಾತು ಎಂತ ಹೇಳಿದ್ರು ತೊಂದ್ರೆ ಇಲ್ಲ, ಅಭಿನಯವೇ ಸಾಕ ಹೋಗ್ತದೆ ಈ ಗೊಂಬೆ.
ನೀವ್ಯಾರು?
ಅಯ್ಯಪ್ಪ,
ನೀವ್ಯಾರು?
ಎಲ್ಲ ಗೊಂಬೆ ಎಲ್ಲ ಎಂತ ಎಲ್ಲ ಮಾತಾಡುವವರು ಇವರು.
ಮಾತೋದು ಗೊಂಬೆ.
ಹ್ಮ್ ಇವ್ರೇನಿ ಮಾತಾಡೋರು ಅಂತಲೇ ಗೊತ್ತಾಗ್ಲಿಲ್ಲ. ನಾ ನಾವ್ಯಾರು ಏನು ಸಾಯಲಿ ಪುಣ್ಯಾತ್ಮ, ನೀ ಎಂತ ಇಲ್ಲಿ ಬಂದು ನಿಂತ್ಕೊಂಡಿದ್ದೆ ಮಳ್ಳ ನಿಂಗೆ ಈ ಮೂರ್ ದಾರಿ ಕುಡದಲ್ಲಿ ನೀ ಯಾಕೆ ನಿಂತ್ಕೊಂಡಿದ್ದೆ?
ಹಾ ಹಾ, ನಿಮ್ಮನ್ನು ನೋಡಿ
ನಮ್ಮ ನೋಡಿ ಇಲ್ಲಿ
ಅಂತರಂಗ ಕೇಳಿ
ಶೈಲಿ ನೋಡ, ಶೈಲಿ ಈ ಕಾಲದಲ್ಲಿ ಯಾರತ್ರ ಸಾಧ್ಯ. ಅಯ್ಯಪ್ಪ,
ಆ ಮುಖ ತೇಜಸ್ಸು ಓಜಸ್ಸು ವರ್ಚಸ್ಸನ್ನು ಕಂಡೆ ನಾನು. ನಾನು ನಿಂತದ್ದಲ್ಲ,
ನಿಮ್ಮನ್ನ ನಿಲ್ಲಿಸಿದ್ದು
ನೀವು ನನ್ನನ್ನು ನಿಲ್ಲಿಸಿ.
ಸಂತೋಷ ಆಯ್ತು ಸ್ವಾಮಿ, ಸಂತೋಷ.
ನಿಮ್ಮ
ಹಾಗಿದ್ರೆ ನಿಮ್ಮ ಆಯಸ್ಸು ವೃದ್ಧಿ ಆಯ್ತು ಅಂತ ಲೆಕ್ಕ.
ನಿಮ್ಮ ಪರಿಚಯ,
ನಾವು ನಾಡು ಭಟ್ರು, ನಿಮ್ಮ ಕಿವಿ ಕೇಳಿಸುದಿಲ್ಲ. ಅದು ತಲೆಗಿಂತಲೂ ಕಿವಿಲೇ ಕೂದಲು ಹೆಚ್ಚುಂಟ, ಹಾಗಾಗಿ ಕೇಳಿಸೋದು ಕಡಿಮೆ ನಿಮ್ಗೆ.
ನಾನು
ಇದು ಪರಿಮಳ ಎಲ್ಲ ಮೂಗೊಳಗೆ ಹೋಗ್ತದ ಕೇಳೋದಲ್ಲ, ಮತ್ತೆ ಅಲ್ಲೂ ಕೂದಲು ಹೆಚ್ಚುಂಟ. ಹಾಗಾಗಿ ನಾರಾಯಣ ಭಟ್ರು ಅಂದ್ರೆ
ನಿಮ್ಮ ಪರಿಚಯ ಆಗಿಲ್ಲ.
ನಾರಾಯಣ ಬತ್ಲು, ನಾಯಿ ಬತ್ಲು,
ನಾವೇ.
ಯಾವ ನಾಯಿ ಭಟ್ರು?
ನಾರಾಯಣ
ನಮ್ಮನೆ ಮಾಣಿ.
ಅಪ್ಪಯ್ಯ.
ಯಾರು ನೀನಾ?
ಇವ
ಅವು ನಮ್ಮ ಅಪ್ಪಯ್ಯ.
ಹಾ, ಹೆಸರೆಂತದ?
ಇವರ ಹೆಸರು
ನನ್ನ ಹೆಸರು ಕಾರ್ತಿಕ್ ಬತ್ಲು.
ಯಾವ ಭಟ್ರು?
ಅವ ಕಟ್ಲಿಕ್ ಬರ್ತಾ ಹೇಳ್ತಾ ಇದ್ದ. ಕಾರ್ತಿಕ ಅಂತ
ಕಾರ್ತಿಕ ಭಟ್ರು.
ಬತ್ಲು.
ಕಾರ್ತಿಕ ಭಟ್ರು.
ಕಾರ್ತಿಕ ಭಟ್ರ.
ಬಾಯಿಲ್ಲ ಬಾಯಿಲ್ಲ ಭಟ್ರೆ ಭಟ್ರೆ.
ಭಟ್ರ ಭಟ್ರ ಭಟ್ರ, ನೀವು ಎಲ್ಲಿ ಹೋಗ್ತಿದ್ದೀರೋ ಏನು?
ಹೌದೌದು ಭಟ್ರೆ. ನಿಜವಾಗ್ಲೂ ಮತ್ತೆ ಯಾರು ಕೇಳ್ರೆ ಅಪಶಕನ ಅಂತ ಹೇಳ್ಬೋದು. ನೀನ್ ಕೇಳಿದ್ರೆ ಬಹಳ ಹೌದೌದು.
ಕೇಳುವ ವಿಧಾನ ಅದು ಬೇಕು.
ಆ ಸಲಿಗೆ ಆಗೋಯ್ತು ಈಗ.
ನೀವು ದೂರ
ದೂರ ಎಂತ ಇಲ್ಲ, ಇಲ್ಲೇ ಹತ್ರ.
ಹತ್ತಿರ ಹಾ ಹಾ ಕಾರ್ಯಕ್ರಮ ಯಾವ್ಯಾವ ಕಾರ್ಯಕ್ರಮ?
ಹೌದೌದು. ಕಾರ್ಯಕ್ರಮ ಕಾರ್ಯಕ್ರಮ ಅದು ಹಾಗೆ. ಭಟ್ರ ಜೋಳಿಗೆ ಭಟ್ರ ಜೋಳಿಗೆ ನೋಡ್ರೆ ಕಾರ್ಯಕ್ರಮಕ್ಕೆ ಹೋದವರ ಮುಗಿಸ್ಕೊ ಬಂದವರ ಅಂತ ಗೊತ್ತಾಗೋದಿಲ್ಲ.
ವಾ
ಯಾಕೆಂದ್ರೆ ಹೋಗುವ ಹೊತ್ತಿಗೂ ಚೀಲದೊಳಗೆ ಇಪ್ಪತ್ತೈದು ಚೀಲವೇ ಇರ್ತದೆ.
ಹಾ
ತಿರುಗಿ ಬರುವಾಗ ಅವ್ರು ಏನಾರು ಕೊಟ್ರೆ ಇಪ್ಪತ್ತೈದು ಚೀಲದಲ್ಲೂ ಏನಾರು ಇರ್ತದೆ.
ಹಾ
ಹಾಗಂತ ಹೋಗುವ ಹೊತ್ತಿಗೆ ಇಪ್ಪತ್ತೈದು ಚೀಲ ಯಾಕೆ?
ಹಾ
ಏನಾರು ಅವ್ರು ಚೀಲಿಲ್ಲ ಅಂತ ಕೊಡೋದು ಕಡಿಮೆ ಮಾಡ್ಬಿಟ್ರೆ ನಮ್ದೇ ಚೀಲ ತೆಕ್ಕೊಡುವ ಅವರಿಗೆ.
ಹಾ ಅವರು ಭಾವವಿದ್ರ
ಹೋ ಮಾತು ಬಾಟ್ಲಿ ಅಂತ ಮಗ.
ಅಪ್ಪಯ್ಯ ಯಾರೋ ಹೋದ್ಲಪ್ಪಯ್ಯ.
ಹೋಗಿ
ನಾವೇ ಹೋಗ್ಬೇಕೀಗ.
ನೀವು ಹೋಗ್ಬೇಕು, ನಿಮ್ಮನ್ನು ಮಾತಾಡ್ಬೇಕು.
ಅಯ್ಯೋ, ನಿಮಗೆ ವಿಷಯ ಗೊತ್ತಿಲ್ಲಲ್ಲ ಯಾಕೆ ಅವ್ರೆ?
ಹಾ, ನೀವು ಖುಷಿ ಹೋಗ್ತೀರಿ, ಗಡಿಬಿಡಿ ಹೊರಟ್ರಿ, ಇಷ್ಟೊತ್ತು ಮಾತಾಡಿದ ವಿಶೇಷ.
ನಮಗ್ ಪುರ್ಸೊತ್ತಿಲ್ಲ, ಗಡಿಬಿಡಿ ಇಲ್ರು ಪುರ್ಸೊತ್ತಿಲ್ದರು. ಹೌದೌದು, ಪುರ್ಸೊತ್ತಿಲ್ದಿರೋ ಕಾರ್ಯಕ್ರಮ ಮೂಲೋಕದಲ್ಲೆಲ್ಲ ಸಾಯ್ತಾ ಇದ್ದಾರಲ್ಲ.
ಹೌದು, ಹಾ ಸಾಯ್ತಿದ್ದಾರ ಯಾರು ರೋಗ ಬಂತ?
ಹ ರೋಗ ಬಂದದ್ದಲ್ಲ ದೇವರೇ ಮರಯ, ನಮ್ಮ ಈಶ್ವರ ದೇವರು ಇದ್ದಾನಲ್ಲ, ಅವ ಶಂಭೋ ಶಂಕರ, ಅವ ಅವ ಬೋಳೆಯ ಶಂಕರ ಅವ.
ಹಾ ಶಂಭು ಶಂಕರ. ಹಾ
ಹೌದೌದು, ಆ ಶಂಕರನ ಒಬ್ಬ ಮಗ ಹುಟ್ಟುಕೊಂಡಿದ್ದಾನಂತೆ ಅಂತ.
ಕೈಕಾಲವಾಸಿ ಕೈಶಾಲವಾಸಿ
ಎಷ್ಟು ಸಾಲ ಮಾಡಿದ್ವು ಏನು?
ಪರಮೇಸ್ತ್ರಿ ಪರಮೇಸ್ತ್ರಿ
ಪರಮೇಶ್ವರ ಅಂತ ಕೇಳಿದ್ದೆ.
ಪರಮೇಶ್ವರ ಅವ ಬೇರೆ ಮನೆ ಕಟ್ಟುವ ಬೇರೆಯ.
ಪರಮೇಶ್ವರ.
ಪರಮೇಶ್ವರ ಕೈಲಾಸವಾಸ ಪರಮೇಶ್ವರ.
ಹಾ, ನಿಮ್ಮ ಮಗ ಅವ ಎಲ್ಲೆಲ್ಲಿ ಹೋಗ್ತಾ ಹೇಳಲಿಕ್ಕೆ ಅಲ್ಲ.
ಪುಣ್ಯಕ್ಕೆ ನಾ ಎಲ್ಲೆಲ್ಲ ಹೋದಕ್ಕೆ ಅವ ಹೀಗೆ ಹೇಳು ಅಂತ ಹೇಳಲಿಲ್ಲ.
ಹಾಗೆ ಹಾಗೆ.
ಹೌದು, ಹಾಗಾಗಿ ಆ ಪರಮೇಶ್ವರನಿಗೊಬ್ಬ ಮಗ ಹುಟ್ಟುಕೊಂಡಿದ್ದಾನೆ, ಭಸ್ಮಾಸುರ.
ಹಾ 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 ಬಸವಾಸುರ.
ಹೌದಂತೆ ದೇವ್ರೆ, ಅವನಿಗೆ ಈ ಬೋಳಿಯ ಶಂಕರ ಉರಿ ಹಸ್ತ ಕೊಟ್ಟಿದ್ದಾನಂತೆ.
ಹಾ
ಅವನ ಅಪ್ಪನಿಗೆ ಅಂತ ಗೊತ್ತ, ಅಪ್ಪನ ಬಾಳ ಮುಸ್ಬಿಟ್ನಲ್ಲ ಈ ಮಗ ಹೇಳುವವ.
ಪಾಪ.
ಹೌದೌದು, ಅಪ್ಪ ಇದೆಲ್ಲ ಆ ಮಗಂಗೆ ಹೇಳ ಮರ.
ಹಾ ಅಪ್ಪನ ತೆರೆದ ಮನಸ್ಸು ಯಾರು ಕೇಳ.
ಹೌದೌದು, ಮನಸ್ಸು
ಹಾ
ಅಂತ ಹೇಳ್ದವ. ಈ ಮಗನು ಹಾಗೆ ಅಂತೆ, ಯಾರು ಸಿಕ್ಲಿ ಅವ್ರ ತಲೆ ಮೇಲೆ ಕೈ ಇಡುದಂತೆ.
ಹಾ ಹಾ ಹಾಗೆ ಹಾಗೆ.
ಒಳ್ಳೆ ಮಗ.
ಹಾ
ಏನೇ ಆಗ್ಲಿ, ಆ ಮಗ ಒಬ್ಬ ಹುಟ್ಟಿ ಇದ್ದವ್ರ ತಲೆ ಮೇಲೆಲ್ಲ ಕೈ ಇಟ್ಟು ಇದ್ದವರೆಲ್ಲ ಸಾಯ್ತಾ ಇದ್ದಾರೆ.
ಹಾ ಹಾ
ಹಾಗಾಗಿ ನಮ್ ಪುರ್ಸೊತ್ತು ಇಲ್ಲಿರೋ ಕಾರ್ಯಕ್ರಮ ಭಸ್ಮಾಸುರನೇ.
ಇದಕ್ಕೆ ಕಾರಣ ಭಸ್ಮಾಸುರ ಕಾರಣ. ಹಾ
ಅದಲ್ಲ ಪುಣ್ಯಾತ್ಮ, ನಮ್ ನಮ್ ತಲೆ ಬಿಸಿ ಬಿಡು, ನೀ ಪಾಪ ಅನಿಸ್ತದೆ, ನೀ ಬಹಳ ಅಪರೂಪದವ. ನೀನ್ ಇವತ್ತು ನೋಡಿದ್ದಿದೆ ಪ್ರಥಮ ಇಲ್ಲಿ, ಇವತ್ತವರೆಗೂ ಈ ಜಾಗದಲ್ಲಿ ನಾವು ನೀನ್ ನೋಡದ್ದೇ ಇಲ್ಲ. ಇವತ್ತು ಬಂದವ ನೀನು. ಎಲ್ಲಾರು ಭಸ್ಮಾಸುರ ಸಿಕ್ಕರೆ ಏನ್ ಮಾಡ್ತೇನೆ ನೀನು? ಅವೆಲ್ಲಾರು ನಿನ್ ತಲೆ ಮೇಲೆ ಕೈ ಇಟ್ಬಿಟ್ರೆ ಏನ್ ಮಾಡ್ತೇನೆ ನೀನು?
ಹಾ ಅಲ್ಲ, ನಾನೇನಾದ್ರೂ ಮಾಡ್ತೇನೆ, ನೀವೇನ್ ಮಾಡ್ತೀರಿ?
ಯಾರು ಭಸ್ಮಾಸುರನ ನನ್ನ ಎದುರಿ ಬರ್ಲಿ ನೋಡುವ.
ಹಾ ಹಾ ಇದು
ತರ್ತೇನೆ.
ನನ್ನ ಎದುರಿಗೆಲ್ಲ ಎಲ್ಲಿ ಭಸ್ಮಾಸುರ ಬರ್ತಾರವ?
ಅಪ್ಪಯ್ಯ ಬಿದು ಬಿದು.
ಮತ್ತೆ
ಏನು ಪಿತುವ
ಬಿಡುವ ಬಿಡುವ
ಅದು ನಿಮ್ಮ ಮಗನ ಭಾಷೆ ನಮ್ಗೆ ಗೊತ್ತಾಗುದಿಲ್ಲ.
ನಂಗೆ ಗೊತ್ತಾಗೋದಿಲ್ಲ, ನಿಂಗೆ ಗೊತ್ತಾಗೋದಿಲ್ಲ.
ಹೌದು, ನಿಮ್ಮ ಮಗ ಅಲ್ವೇ?
ಹೌದೌದೌದು.
ಹಾ ಹಾ
ಹಾಗಾಗಿ ಆ ಭಸ್ಮಾಸುರ ನನ್ನ ಎದುರಿಗೆ ಬರುವುದಿಲ್ಲ.
ಹಾ ಹಾ
ಬಂದ್ರೆ ತಲೆ ಮೇಲೆ ಕೈ ಇಡುದಲ್ವಾ? ನನ್ನ ತಲೆ ಮೇಲೆ ಕೈ ಇಟ್ಟರೆ ಕೈಯೇ ಜಾರು ಹೋಗ್ತದೆ. ಇದು ಎಲ್ಲಿ
ಅಂದ್ರ ಭಸ್ಮಾಸುರ ನೀನು ನೋಡ್ಲಿಲ್ಲ,
ನಾನು ನೋಡ್ಲಿಲ್ಲ.
ನೋಡಿ ಕೇಳಿದ್ಯಾ?
ಕೇಳಿದ್ದೆ ಕೇಳಿದ್ದೆ ಕೇಳಿದ್ದೇನೆ.
ಕೇಳಿದ್ಯಾ?
ಭಯಂಕರ ಭಸ್ಮಾಸುರ ಅಂತಿಂತ ಎಂತ ಆಯ್ತಾ ನನಗೆ?
ಸರಿಯಾಗಿ ಇಲ್ಲಿ ನೋಡಿ.
ನೀಗಂತ ಮೊಳಗಿನ ಹಿಡಿತೆ ಅಂತ ಎಂತ ಭ್ರಮೆಯಲ್ಲಿ ಬದುಕ್ತಿ ಮಾರ್ರೆ ನೀವೆಲ್ಲ.
ಯಾಕೆ
ಎಂತ ನೀ ನೀ ಭಸ್ಮಾಸುರ ಅಂದ್ರೆ ಯಾರೀಗ ಮಾಡ್ಕೊಂಡು ಅವನೇ ಭಸ್ಮಾಸುರ ಅಂದ್ಬಿಟ್ರೆ ಯಾರು ಒಪ್ಕೊಳ್ತಾರ?
ಇದಲ್ಲ?
ಎಂತ ಇಷ್ಟು ದೊಡ್ಡ ಕೂದಲೆಲ್ಲ ಹೀಗೆ ಮಾಡ್ಕೊಂಡು ಇಷ್ಟು ದೊಡ್ಡ ಒಂದು ಮೀಸೆ ಇಟ್ಕೊಂಡು ಹೀಗೆಲ್ಲ ಒಳದಾರಿ ಎಲ್ಲ ಬಿಟ್ಕೊಂಡು ಬಂದ್ಬಿಟ್ರೆ ದೊಡ್ಡ ಭಸ್ಮಾಸುರ ಬಿಡ್ತೀನಿ ನೀನು.
ಆ
ಮೊಳ್ಳಿದ್ದಾಗಿದ್ದೆ ಎಲ್ಲಿ ಭಸ್ಮಾಸುರ ಬರೇ ನೀನು?
ಉಚ್ಚ
ಭಸ್ಮಾಸುರ ಎಲ್ಲಿ? ಅಪ್ಪನಂತ ಭಸ್ಮಾಸುರ ಗೊತ್ತಿಲ್ಲ ಮಾರ್ರೆ.
ಹಾ
ಇದೇ ದೊಡ್ಡ ಭಸ್ಮಾಸುರ ನಾನು ಅಂದ್ರೆ.
ಹರನಿಂದಲ ವರ ಪಡೆದ
ಹಾ ಹಾ
ಭಸ್ಮಾಸುರಾಯ ವಿದ್ಮಹೇ ಭಸ್ಮಾಸುರಾಯ ವಿದ್ಮಹೇ ಭಸ್ಮಾಸುರಾಯ ಧೀಮಹಿ ತನ್ನೋ ಭಸ್ಮಾಸುರ ಪ್ರಚೋದಯಾತ್.
ಅದು ಗಾಯತ್ರಿ ಮಂತ್ರ ಮಾರಾಯ, ಅದನ್ನು ಭಸ್ಮಾಸುರನ ಮಂತ್ರ ಮಾಡಬೇಡ ಮಾರಾಯ. ಭಸ್ಮಾಸುರ ದೇವ್ರೆ ನಮೋ ನಮ, ದೇವ್ರೆ ನಮೋ ನಮ. ನಿಜವಾಗ್ಲೂ ಅಪ್ಪ ಎಂತ ಅಲ್ಲ, ನೀವೇ ಭಯಂಕರ. ಇವತ್ತು ಇವತ್ತುವರೆಗೆ ನಾವು ನಿನ್ನ ಅಪ್ಪನಾದಂತ ಪರಮೇಶ್ವರನ ಕುಲದೇವರು ಅಂತ ಪೂಜೆ ಮಾಡಿದ್ದೌದು, ಆದ್ರೆ ನಮ್ಗೇನು ಒಳ್ಳೇದು ಮಾಡಲಿಲ್ಲ.
ಹಾ
ನಮ್ಮ ಬ್ರಾಹ್ಮಣರನ್ನು ಉದ್ಧಾರ ಮಾಡಿದ್ದೇ ಭಸ್ಮಾಸುರ ಎನ್ನುವ ದೇವರು.
ಹಾ ಹಾ
ಇವತ್ತಿಂದ ನೀನೇ ನನ್ನ ಕುಲದೇವರು, ಅನುಮಾನವೇ ಇಲ್ಲ.
ಹೌದಾ? ಬರೇ ಭಸ್ಮಾಸುರ.
ಶ್ರೀ ಅಳಗ ದೇವ್ರೆ, ನೀವು ಬಂದದ್ದು ಅಪರೂಪಕ್ಕೆ. ಈಗ ನಿಮಗೆ ಯಾವ ಪೂಜೆ ಮಾಡುವ?
ಅಯ್ಯೋ,
ನಿಮಗೆ ಕೇಳದೀಗ ಒಂದು ಷೋಡ ಶೋಪಾಚಾರ.
ಬ್ರಾಹ್ಮಣರು ಮೊದಲು ನಾನು ಬ್ರಾಹ್ಮಣರ ಬಳಿ ಬಂದದ್ದು ಕೈ ಮುಗಿದೇನೆ, ತಿರಸ್ಕಾರ ಭಾವನೆ.
ಹೌದಾ? ಮಲ್ರವ್ರು ನನ್ನ ಎದುರು ಬರ್ಬೇಕಿತ್ತು, ಅವ್ರಿಗೆ ಗೊತ್ತಾಗ್ಲಿಲ್ಲ ನೀವು ಯಾರು ಬ್ರಾಹ್ಮಣ್ರಯ್ಯ.
ಆ ನೀವು ಬ್ರಾಹ್ಮಣರಲ್ವೇ? ಸಾಲಿ ಸೇರಿಸ್ಬಿಟ್ಟಿದ್ದೇನೆ.
ಇರ್ಲಿ ಹಾಗೆ ದೇವ್ರೆ, ಅಪರೂಪಕ್ಕೆ ಬಂದಿದ್ದೀರಿ. ಮತ್ತಿನ್ನು ಎಲ್ಲಿ ಹೋಗ್ಲಿಕ್ಕೆ ಉಂಟೆ? ಮತ್ತೆಲ್ಲರೂ ಹೋಗ್ಲಿಕ್ಕೆ ಉಂಟಾ? ಇಲ್ಲ, ಭಸ್ಮಾಸುರ ದೇವ್ರಲ್ಲ, ಹಾಗಾಗಿ ಒಂದು ಪೂಜೆ ಮಾಡ್ಬೇಕು. ಇದು ಷೋಡಶೋಪಚಾರ ಯಾವ್ದು?
ಯಾವ್ದಾದ್ರು ನಿಮ್ಮ ನಿಮ್ಮ ಬಗ್ಗೆ.
ಆವ ಆವಾಯಾಮಿ ಆಸಮ ಸಮರ್ಪಯಾಮಿ. ಕುತ್ಕೊಳ್ಳಿ ಪುರುಷೋತ್ತಿಲ್ಲಾಯ ಪ್ರತಿಷ್ಠಾಪನಾಯಾಮಿ. ತದನಂತರ ಸ್ನಾನ ಕರಿಷ್ಯೆ. ತಮ್ಮ ಎಲ್ಲ ಮಂತ್ರದಲ್ಲಿ ಮುಗಿಸುವ ಎಂತದೂ ಇಲ್ಲ. ಸ್ನಾನ ಸಮರ್ಪಯಾಮಿ. ಸ್ನಾನಾನಂತರ ಭಸ್ಮಾದಿ ಗಂಧನಾದಿ ಸಮರ್ಪಯಾಮಿ. ತದನಂತರ
ಅಪ್ಪಯ್ಯ ಆಚೆ ಮನಿ ಮಾದಿ ಅಪ್ಪಯ್ಯ, ಆಚೆ ಮನಿ.
ಧೂಪಂ ಆಗ್ರಾಪಯಾಮಿ. ಆಚೆ ಮನೆ ಆಚೆ ಮನೆ ನಾವು ಮಾಡೋದು ಮನೆ ಆಚೆ ಅದು ಪೂಜೆ ಮುಗಿದ ಮೇಲೆ ಮಾಡುವ. ತದನಂತರ ಇದು ಮತ್ತೆಂತ ಸ್ನಾನಾನಂತರ ನೈವೇದ್ಯಂ ಸಮರ್ಪಯಾಮಿ.
ಹಾ
ತದನಂತರ ಇದು ಅಷ್ಟೋತ್ತರ. ಓ ಭಸ್ಮಾಸುರಾಯ ನಮಃ, ಓ ಹರಪುತ್ರಾಯ ನಮಃ, ಇದ್ದರ ತಲೆ ಮೇಲೆ ಕೈ ಇಡ್ತಾ ಇದ್ದವನೇ ನಮಃ, ಇದ್ದರನ್ನೆಲ್ಲ ಬುದ್ಧಿ ಮಾಡ್ತಾ ಇದ್ದವನೇ ನಮಃ, ನಿಜವಾಗ್ಲೂ ನಮ್ಮಂತರು ಒಳ್ಳೇದ್ ಮಾಡ್ತಾ ಇದ್ದವನೇ ನಮಃ, ಪುರ್ಸೊತ್ತಿಲ್ಲದೆ ಗಡಗಡ ತಿರ್ತಾ ಇದ್ದವನೇ ನಮ, ಕಣ್ಕಣ್ಣು ಬಿಡ್ತಾ ಇದ್ದವನೇ ನಮ, ಕಣ್ಣು ಬಾರಿಸ್ತಾ ಇದ್ದವನೇ ನಮ, ಮೀಸೆ ಕುಣಿಸ್ತಾ ಇದ್ದವನೇ ನಮ, ಮೂಗು ಹೀಗೆ ಮಾಡ್ತಾ ಇದ್ದವನೇ ನಮೋ ನಮಃ.
ಹಾ
ಅಪ್ಪಯ್ಯ, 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 ಈ ಭಸ್ಮಾಸುರ ದೇವರದ್ದು ಕುಂಕುಮಾರ್ಚನೆಗೆ ಎಸ್ತಪ್ಪಯ್ಯ, ಹೊನ್ನುಕಾಯಿ ತೀರ್ಥ ಪ್ರಸಾದಕ್ಕೆ ಎಸ್ತಪ್ಪಯ್ಯ.
ಕಾರಣಮ್ಮ
ಭಕ್ತಾಭಿಮಾನಿಗಳಲ್ಲಿ ವಿಜ್ಞಾಪನೆ, ಎಲ್ಲರೂ ಸರದಿ ಸಾಲಿನಲ್ಲಿ ಬಂದು ತೀರ್ಥ ಪ್ರಸಾದ ತಗೊಂಡು ಮನೆಗೆ ಹೋಗಿ ಬನ್ನಿ.
ಅದು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಎಲ್ಲೋ ಹೋಗಿದ್ದಾರೆ.
ದೇವ್ರೆ, ಈಗ ನಿನ್ ದೇವಸ್ಥಾನ ಮಾಡೋದು ಮಾಡುದೇ, ಪ್ರತಿಷ್ಠಾಪನೆ ಮಾಡೋದು ಮಾಡುದೇ.
ಹಾ
ನಿಂಗ್ ಪುರುಸೊತ್ತಿದ್ರೆ ನೀನೇ ಬಂದು ಕೂತ್ಕೋ, ಇಲ್ಲದೆ ಇದ್ರೆ ನಿನ್ ಲೆಕ್ಕದೊಂದು ಮೂರ್ತಿ ಮಾಡಿ ಇಡುವ ಇಲ್ಲಿ.
ಹಾ ಹಾ ಬೇಡ.
ಹಾ, ಅಲ್ಲ, ನಿನ್ನ ದೇವಸ್ಥಾನಕ್ಕೆ ಇಬ್ರು ಓಡಾಡುವ, ಅರ್ಧ ಅರ್ಧ ಮಾಡ್ಕೊ.
ಬ್ರಾಹ್ಮಣರ ಮೇಲೆ ಇದ್ದ ಗೌರವ ಒಂದೇ ಮುಗಿಸಿಬಿಟ್ಟಿದ್ದಾರೆ. ಬೇಡ. ಇವ ಯಾರು ಗೊತ್ತಾ? ಪ್ರಚಂಡ ಭಸ್ಮಾಸುರ, ಪ್ರಚಂಡ ಭಸ್ಮಾಸುರ.
ಯಾರು? ನೀನೇಯ ಪೆಟ್ಲೆಂಡೆ ಭಸ್ಮಾಸುರ ಅಂದ್ರೆ ನೀನೇಯ?
ಹಾ
ಇದೇ ಹೇಳ್ತಿಲ್ಲ, ಪೆಟ್ಲೆಂಡೆ ಭಸ್ಮಾಸುರ ಏನೋ ನೀ ಹೇಳಿದ್ಮೇಲೆ ಗೊತ್ತಾಗ್ತದೆ ನಂಗೆ.
ಇದು ಎಲ್ಲಿ ಕೇಳಿದವರು? ಪ್ರಚಂಡ ಭಸ್ಮಾಸುರ.
ಚಂಡೆ ಭಸ್ಮಾಸುರ.
ಹಾ
ಇರ್ಲಿ, ನಾವು ನಮ್ಮಷ್ಟಕ್ಕೆ ನಾವು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ.
ಇಲ್ಲ, ನಿಮ್ಮನ್ನು ನಾನು ಮುಗಿಸುವುದು. ಮೂಲಕ ಬ್ರಾಹ್ಮಣರು ಯಾರು ಬಿಡ್ಲಿಕ್ಕಿಲ್ಲ.
<laughs>
ನಿನ್ನ ಅಪ್ಪ ಸಾಕು ಮೈಕಾಜೋರಿಗೆ ಅವ ಯಾರ
ಮರ ಬೈತ ಭಸ್ಮಾಸುರ ರಘುವಾಚಾರ್ಯ ಬನ್ನಿ.
ಈಗ ಅದು ಅದು ಬೇರೆ, ಇದು ಬೇರೆ.
ಬೇಡ, ನನ್ನ ಎದುರು ಸುಟ್ಟು ಬೂದಿ ಆಗಿ ಹೋಗ್ತೆ.
ಏನ್ ಮಾಡ್ತೀಯ?
ನನ್ನ ಅಪ್ಪ ಇಲ್ಲಿ ಭಸ್ಮ ಉಂಟು.
ನಿನ್ನ ಅಪ್ಪ ನೋಡ ಬಂದಿದ್ದೆ.
ಹೌದಾ?
ನಿನ್ನ ಅಪ್ಪ ಹೇಳ್ತಾ ಕೋಟಿ.
ಕೋಟಿ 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 ಸುದ್ದಿ ಹೇಳುವಾಗಿಲ್ಲ. ಮೃತ್ಯುಂಜಯ ಜಪ ಮಾಡಿರುವಂತಹ ಭಸ್ಮ, ಆ ಅಭಿಮಂತ್ರಿಸಿರುವ ಭಸ್ಮ ಅದ್ ನಿನ್ ಮೇಲೆ ಹಾಕ್ಬಿಟ್ರೆ ಸುಟ್ಟು ಬೂದಿ ಆಗ್ಬಿಡ್ತೆ.
ಹಾ ಹಾ ಹೌದಾ?
ಬೇಡ, ಹೋಗಿವುದಾ?
ಹೋಗಿ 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 ಹೋಗಿ
ಏನಿಲ್ಲ ಬೇಡ, ಸುಟ್ಟು ಬೂದಿ ಆಗ್ಬಿಡ್ತೆ. ಭಸ್ಮಾಸನ ಬೂದಿ ಆಗೋದ. ಭಸ್ಮಾಸನ ಬೂದಿ ಅವಧಿಗೆ ಹೋಗಿ. ಅಲ್ಲ ಅದ ನಾಳೆ ನೀ ಸತ್ತೋದ್ರೆ ತಿಥಿ ಮಾಡ್ಲಿಕ್ಕೆ ಯಾರು ಇಲ್ಲ. ಹಾಗಾಗಿ ನಾವೊಂದು ತಿಥಿ ಮಾಡೇ ನಿನ್ಕೊಂಡು ಬರ್ತೀವಿ.
ಹೋಗಿ ಹೋಗಿ ಹೋಗಿ.
ಓಹೋ.
ವಧಿಸಿದ ಇನ್ನು ಎಲ್ಲಿ ಹೋಗಲಿ?
ಹಾ ಹ್ಮ್
ದೇವಲೋಕ, ಆಮೇಲೆ ಸತ್ಯಲೋಕ, ಆಮೇಲೆ ವೈಕುಂಠ, ಆಮೇಲೆ ಅಪಲೋಕ.
ಆ ಆ ಹ್ಮ್.